ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಹಾವೇರಿ ಹತ್ರ ಕೆರೆಮತ್ತೇ ಕೆರೆಮತ್ತಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂತಹ ಜೈರಾಜ್ ಮತ್ತೆ ಶಿವಣ್ಣ ಅವರ ತೋಟಕ್ಕೆ ನಮ್ಮ ಕೆರಾನ್ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀವಿ ಅವರ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ಇವತ್ತು ನಾವು ಕೇಳಿ ತಿಳ್ಕೊಳ್ಳೋಣ ಇದು ಕೆರ್ಮತ್ನಲ್ಲಿ ಹಿರೇಲಿಂಗದಲ್ಲಿ ನಡುವ ಸ್ವಲ್ಪ ಜೋರ ಮಾತಾಡಿ ಇದು ಹಿರೇಲಿಂಗದಲ್ಲಿ ಕೆರ್ಮತ್ನಲ್ಲಿ ನಡುವ ಐತಿ ಮಂಚಿ ತೋಟ ಟೋಟಲ್ ಎಷ್ಟು ಎಕರೆ ಇದೆ ಟೋಟಲ್ ನಮ್ ತೋಟ ಮೂವತ್ತೈದು ಎಕರೆ ಐತಿ ಮೂವತ್ತೈದು ಎಕರೆ ಎಕರೆ ಐತಿ ಈಗ ಈ ವರ್ಷ ನೀವೇನ ನಮ್ಮ ಕೆರೆ ಪ್ರಾಡಕ್ಟ್ ಬಳಸಕ್ ಕಾರಣ ಏನು ಫಸ್ಟ್ ಈಗ ನಾವ್ ಏನು ಮಾಡ್ತಿದ್ದೀವಿ ಬರಲಿ ಅಂತ ಬಿಟ್ಟಿದ್ವಿ ಇಷ್ಟೇ ಹೋಗ್ಬಿಟ್ಟಿದ್ವಿ ಏನು ಅಷ್ಟ ಫಲ ಏನ ಬರ್ಲಿಲ್ಲ ಹಂಗಾಗಿ ಹೇಳಿ ಮತ್ತೆ ನಮ್ಮ ಕಸನ್ ಫ್ರೆಂಡ್ ಶರಣಪ್ಪ ಅಂತ ಹೇಳಿ ಅವ್ರ ಕಾಂಟ್ಯಾಕ್ಟ್ ಕೊಟ್ಟಿದ್ವಿ ಕಾಂಟ್ಯಾಕ್ಟ್ ಮಾಡಿ ಮೇಲೆ ನೀವು ಯಾವಾಗ ಒಂದ್ಸಲ ಮೆಡಿಸಿನ್ ಕೊಟ್ಟಿರಲಾ ಅವಾಗ ಸ್ವಲ್ಪ ದಿನ ಆಗಿತ್ತು ಅದಕ್ಕಿಂತ ಮತ್ ನಾವು ಓದಿ ಗಿಡನ ತೆಗಿಬೇಕಂತ ಮಾಡಿದ್ವಿ ಪ್ಲಾನ್ ಹೊಸ ಗಿಡ ಹಾ ಎಲ್ಲಾ ಪೂರ್ತಿ ಹಾಳಾಗಿ ಒಣಗಿಬಿಟ್ಟಿದ್ವಿ ಎಲ್ಲಾ ಒಣಗಿ ಬಿಟ್ಟಿದ್ವಿ ವಸ್ತು ಬೇಡ ಅಂತೇಳಿ ಇನ್ನೊಂದ್ಸಲ ಹಾಕಿ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಬೇಕು ಅಂತೇಳಿ ಈ ಸಲ ಔಷಧಿ ಕರೆಕ್ಟ್ ಹಾಕಿ ಮೇಂಟೈನ್ ಮಾಡಿದ್ವಿ ಅಷ್ಟರಲ್ಲಿ ಗಣಪ್ರಾಂಟ್ಯಾಕ್ಟ್ ಕೊಟ್ಟರಲ್ಲ ನೀವು ಚೆನ್ನಾಗಿ ಒಂದು ಮೊದಲಿನ ಗರಿಗಳಿಗೂ ಈಗಿನ ಗರಿಗಳಿಗೂ ತೋಟ ಕ್ರಸ್ ಮೊದಲಿನ ಗರಿ ಮತ್ತೆ ಈಗ ಬಂದಿರತಕ್ಕಂತ ಗರಿಗಳಿಗೂ ಬಹಳ ವ್ಯತ್ಯಾಸ ಇದು ಮೊದ್ಲೆಲ್ಲಾ ಗರಿಗಳು ಏನಿದ್ವು ಎಲ್ಲ ಒಳಗಿದ್ರು ಇವಾಗ ಸ್ವಲ್ಪ ಸುಳಿ ಗರಿಗಳಾಗಿರ್ಬೋದು ಬೇರೆ ಗರಿಗಳಾಗಿರ್ಬೋದು ಕೌಂಟಿಂಗ್ ಜಾಸ್ತಿ ಬಂದಿದ್ವು ಗರಿ ಈಗ ಚೆನ್ನಾಗ್ ಆಗಿದೆ ಗಡಿ ಎಲ್ಲಾ ಒಣಗಿತ್ತು ರೀ ಅವಾಗೆಲ್ಲ ಈಗೆಲ್ಲಾ ಸ್ಪ್ರೇ ಗಿ ಮಾಡ್ಸಿದ್ಮೇಲೆ ಮಾಡಿ ಆಮೇಲೆ ಒಂದ್ ಒಂದ್ ಮಂತ್ ಬಿಟ್ಟು ನೀವು ಸ್ಪ್ರೇ ಹೇಳಿದ್ರಲ್ಲ ಆ ತರ ಸ್ಪ್ರೇ ಮಾಡಿದ್ಮೇಲೆ ಎಲ್ಲಾ ಬೆಳೆಗಳೆಲ್ಲ ಸ್ವಲ್ಪ ಹಸಿರು ಬಂದ್ವು ಆಮೇಲೆ ಗಿಡ ಎಲ್ಲ ಚೆನ್ನಾಗ್ ಆಗಿದೆ ಈಗ ಹೊಲಕ್ ಅದೆಲ್ಲ ಒಂದೊಂದ್ ಸ್ಟಿಕ್ ಎಲ್ಲ ಸ್ಟಾರ್ಟ್ ಆಗಿದೆ ರೀ ಚೆನ್ನಾಗಿದೆ ಚೆನ್ನಾಗಿದೆ ಇಲ್ಲಿ ಈ ತೋಟಾನ ಮೊದ್ಲಿಂದ ನೋಡ್ಕೊಂಡಂತ ಕೆಲ್ಸಗಾರ ಇಲ್ಲೇ ಇದಾರೆ ಅವ್ರ ಅವ್ರದ್ದು ಅಭಿಪ್ರಾಯ ಬೇಕಾದ್ರೆ ನೀವು ಕೇಳಬಹುದು ಇವ್ರೆ ನಮಸ್ಕಾರ

ಬಿಟ್ರೆ ಇದು ಎರಡನೇ ಟೈಮ್ ಅಷ್ಟೇ ಮೊದಲನೇ ಡ್ರೆಂಚಿಂಗ್ಗು ಇವಾಗ ಏನ್ ಮಾಡ್ತಾ ಇದ್ರಿ ಈ ಡ್ರೆಂಚಿಂಗ್ಗು ಎಷ್ಟು ದಿನ ಡಿಫರೆನ್ಸ್ ಮದ್ ಡ್ರಂಚಿಂಗ್ಗು ಈಗ ಎರಡು ತಿಂಗಳ ಮೂರ್ ತಿಂಗಳಿಗೆ ಒಂದ್ಸಲ ಈಗ ನೀವು ಮಾಡ್ತಿರಿ ಮೂರ್ ತಿಂಗಳ ಸ್ಪ್ರೇಗಳಾದ್ರೂ ಅಷ್ಟೇ ವರ್ಷದಲ್ಲಿ ಒಂದ್ ಎರಡು ಸ್ಪ್ರೇ ಸ್ಪ್ರೇ ನಾಲ್ಕು ಡ್ರೆಂಚಿಂಗ್ ಮೂರ್ ತಿಂಗಳಿಗೆ ಒಂದ್ಸಲ ಇದನ್ನ ರೆಗ್ಯುಲರ್ ಮೈಂಟೈನ್ ಮತ್ತೆ ಇನ್ನು ನಿಮಗೆ ಬೇಕಾದಂತ ಗೊಬ್ಬರಗಳು ಏನಾಯ್ತಲ್ಲ ಅದನ್ನ ಆಗಿನ ಸಮಯಕ್ಕೆ ತಕ್ಕಂಗ ಗೊಬ್ಬರಗಳ ಗೈಡೆನ್ಸ್ ಇರುತ್ತೆ ಪ್ರತಿ ವರ್ಷ ಒಂದು ಎಕರೆಗೆ ಎರಡು ಕ್ವಿಂಟಲ್ ಬೇವಿನಿಂಡಿ ಇರುತ್ತೆ ಅದನ್ನ ನೀವು ರೆಗ್ಯುಲರ್ ಬಳಸೋದ್ರಿಂದನೂ ಕೂಡ ನಿಮ್ ತೋಟ ಚೆನ್ನಾಗ್ ಆಗುತ್ತೆ ಮತ್ತೆ ಇಳುವರಿಲೂ ಕೂಡ ಸಾಕಷ್ಟು ಬದಲಾವಣೆ ಮಾಡುತ್ತೆ ಹ್ಮ್ ನಮಸ್ಕಾರ